ಕನ್ನಡ ರತ್ನ ಪ್ರಶಸ್ತಿ ಪ್ರದಾನ ಮಾಡಲು ಆಗಮಿಸಿರುವ ಸಬಾ ಹಕೀಂ, ಸುದ್ದಿ ನಿರೂಪಕಿ, ಪತ್ರಕರ್ತೆ, ಬೆಂಗಳೂರು.
ಎಲ್ರಿಗೂ ನಮಸ್ಕಾರ. ನಾನು Saba Hakeem. ನಿಮ್ಮೆಲ್ರಿಗೂ ಕನ್ನಡ ರಾಜ್ಯೋತ್ಸವದ ಪ್ರೀತಿಯ ಹಾರ್ದಿಕ ಶುಭಾಶಯಗಳು. ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಕನ್ನಡ ಮಾತನಾಡುವಂತಹ ಜಿಲ್ಲೆ ಯಾವುದು ಅಂತಂದ್ರೆ ಅದು ಮಂಡ್ಯ. ಅದೆಲ್ಲ ನಿಮ್ಮಿಂದ ಮಾತ್ರ ಸಾಧ್ಯ. ಮಂಡ್ಯದವರು ಎರಡು ವಿಚಾರದಲ್ಲಿ ಕಾಂಪ್ರಮೈಸ್ ಆಗದೆ ಬೇರೆ ಎಲ್ಲವನ್ನ ಧಾರೆ ಎರೆದು ಬಿಟ್ಬಿಡ್ತಾರೆ. ಒಂದು ಕನ್ನಡ, ಮತ್ತೊಂದು ಕಾವೇರಿ ಅಲ್ವಾ? ನಿಮ್ಮ ಜಿಲ್ಲೆಗೆ ಸಕ್ಕರೆ ನಾಡು ಅಂತ ಕರೀತಾರೆ. ಸಕ್ಕರೆ ನಾಡು ಯಾಕೆ ಅಂತಂದ್ರೆ ಕಬ್ಬು ಜಾಸ್ತಿ ಬೆಳಿತೀರಾ ಅಂತ. ನೀವೆಲ್ಲರೂ ಕಬ್ಬಿರೋ ತರಾನೇ ಇದ್ದೀರಾ. ಅಂದ್ರೆ ಕಬ್ಬು ಹೊರಗಡೆ ನೋಡೋದಕ್ಕೆ ತುಂಬಾ ಒರಟಾಗಿರುತ್ತೆ, ಆದ್ರೆ ಆ ಕಬ್ಬು ಸುಲಿದ ನಂತರ ಸಿಹಿಯಾಗಿರುತ್ತೆ. ನಿಮ್ಮೆಲ್ಲರ ಮನಸ್ಸು ಅಷ್ಟೇ ಸಿಹಿಯಾಗಿದೆ. ನಮ್ಮ ಕನ್ನಡಿಗರು ಅಥವಾ ಕರ್ನಾಟಕದವರು ಕನ್ನಡ ಭಾಷೆಯ ಕುರಿತಂತೆ ಏನಾದರೂ ಸಾಧನೆ ಆಯಿತು ಅಂತಂದರೆ ಒಂದು ಐದು ಜನರಿಗೆ ಅದು ಶೇರ್ ಮಾಡಿ, ಆ ಬಗ್ಗೆ ಡಿಸ್ಕಸ್ ಮಾಡಿ, ಮನೆಗೆ ಹೋಗಿ ಅಗೇನ್ ಅದ್ರ ಬಗ್ಗೆ ಮಾತಾಡಿ.
ಪ್ರತಿ ವರ್ಷದಂತೆ ಕನ್ನಡ ಹಬ್ಬವನ್ನ ಮಾಡ್ತಾ ಬರ್ತಾ ಇದ್ದೀವಿ. ಡಾಕ್ಟರ್ ಇ ಸಿ ನಿಂಗರಾಜೇಗೌಡರನ್ನ ಕೇಳ್ಕೊಂಡಾಗ ತುಂಬ ಹೃದಯದಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಕುಮಾರಿ Saba Hakeem, ಸುದ್ದಿ ನಿರೂಪಕಿ, ಪತ್ರಕರ್ತೆ, ಬೆಂಗಳೂರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ನಮ್ಮ ಸ್ನೇಹಿತರು ಮತ್ತು ಹಿರಿಯ ನರರೋಗ ತಜ್ಞರಾಗಿರ್ತಕ್ಕಂಥ ಅಪೋಲೋ ಆಸ್ಪತ್ರೆಯಲ್ಲಿ ಹಿರಿಯ ನರರೋಗ ತಜ್ಞರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಡಾಕ್ಟರ್ ಸೂರ್ಯನಾರಾಯಣ ಶರ್ಮಾರವರೇ, ಬನ್ನಂಗಾಡಿ ಸಿದ್ಧಲಿಂಗಯ್ಯನವರೇ, ಶ್ರೀಯುತ ನರೇಶ್ ರವರೇ, ಸಬಾ ಹಕೀಮ್ರವರೇ ಮತ್ತು ಕೋಮಲ್ ಕುಮಾರ್ ಅವರೇ.
ಆದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನಾವೇನೋ ಒಂದು ಎಫರ್ಟ್ ಹಾಕಿರ್ತೀವಿ, ಅದಕ್ಕೆ ತಕ್ಕಂಥ ಒಂದು ಸ್ಪಂದನೆ ಸಮುದಾಯದಿಂದ ವ್ಯಕ್ತ ಆಗಬೇಕು. ಸೊ ಹಾಗಾಗಿ ಮತ್ತೊಮ್ಮೆ ಕೃಷ್ಣ ಅವರಿಗೆ ಮತ್ತು ಎಲ್ಲ ಜೀಶಂಪ ಸಾಹಿತ್ಯ ವೇದಿಕೆಯ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಈ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ಮುಂಭಾಗದಲ್ಲಿ ಕುಳಿತಿರುವ ಎಲ್ಲ ಕನ್ನಡ ಮನಸ್ಸುಗಳೇ, ಪುನಃ ಆ ವಿಷಯಗಳನ್ನೇ ನಾನು ಪುನರುಚ್ಚರಿಸಲಿಕ್ಕೆ ನಾನು ಇಷ್ಟ ಪಡೋದಿಲ್ಲ. ಒಟ್ಟಾರೆ ನಾವು ನಮ್ಮ ನಾಡು, ನುಡಿ, ನೆಲ, ಜಲದ ಬಗ್ಗೆ ಚಿಂತನೆ ಮಾಡಬೇಕು. ನಮ್ಮ ನಿಮ್ಮ ಕಾಲ ಇದಾಯಿತು, ಮುಂದಿನ ಪೀಳಿಗೆಗೆ ಅದರ ಉಳಿವನ್ನ ಉಳಿಸ್ಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡಬೇಕು.
ಎಲ್ರಿಗೂ ನಮಸ್ಕಾರ. ನಾನ್ Saba Hakeem. ನಿಮ್ಮೆಲ್ರಿಗೂ ಕನ್ನಡ ರಾಜ್ಯೋತ್ಸವದ ಪ್ರೀತಿಯ ಹಾರ್ದಿಕ ಶುಭಾಶಯಗಳು. ಕಾರ್ಯಕ್ರಮದ ಉದ್ಘಾಟಕರಾಗಿರೋ ನಿಂಗರಾಜೇಗೌಡರಾಗಿರಬಹುದು, ತುಂಬಾ ಚೆನ್ನಾಗಿ ಕನ್ನಡ ಪ್ರಚಲಿತದಲ್ಲಿ ಹೇಗೆ ಬಂತು, ಕನ್ನಡನ ಹೇಗೆ ಉಳಿಸ್ಕೋಬೇಕು, ಕನ್ನಡದ ಮಹತ್ವವನ್ನು ತಿಳಿಸಿಕೊಟ್ಟಂತಹ ಡಾಕ್ಟರ್ ಚಂದ್ರಶೇಖರ್ ಸರ್ ಆಗಿರಬಹುದು, ಗಂಗಾಧರಪ್ಪ ಸರ್ ಆಗಿರಬಹುದು, ಶ್ರೀ ನರೇಶ್ ಅವರಾಗಿರಬಹುದು, ತುಂಬ ಇಂಪಾರ್ಟೆಂಟ್ ಕೃಷ್ಣ ಸ್ವರ್ಣಸಂದ್ರ ಅವರಾಗಿರಬಹುದು, ಮತ್ತೆ ನನ್ನನ್ನ ಈ ಕಾರ್ಯಕ್ರಮಕ್ಕೆ ಬರುವಂತೆ ನೋಡಿಕೊಂಡ ಮತ್ತು ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಕಾರಣೀಕರ್ತರಾಗಿರೋ ಬನ್ನಂಗಾಡಿ ಸಿದ್ಧಲಿಂಗಯ್ಯನವರಾಗಿರಬಹುದು, ಆಮೇಲೆ ತುಂಬ ಖ್ಯಾತ ವೈದ್ಯರೂ ಆಗಿರೋ ಸೂರ್ಯನಾರಾಯಣ್ ಶರ್ಮಾ ಆಗಿರಬಹುದು. ಸರ್, ನಿಮ್ಮೆಲ್ರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ರಿಗೂ ನಮಸ್ತಾ. ಕನ್ನಡದ ಬಗ್ಗೆ ಒಂದಿಷ್ಟು ಮಾತನಾಡಬೇಕು ಅಂತ ನಾನು ಬಯಸ್ತೀನಿ. ಭಾರತದಲ್ಲಿ ಪ್ರಚಲಿತದಲ್ಲಿರುವಂತಹ ಭಾಷೆಗಳಲ್ಲಿ ಎರಡನೇ ಅತಿ ಹಳೆಯ ಭಾಷೆ ಅಂತಂದ್ರೆ ಅದು ಕನ್ನಡ. ಕನ್ನಡ ಸಾಹಿತ್ಯ ಭಾರತದಲ್ಲಿ ಮೂರನೇ ಅತಿ ಹಳೆಯ ಸಾಹಿತ್ಯಿಕ ಸಂಪ್ರದಾಯ, ಸಂಸ್ಕೃತ ಸಾಹಿತ್ಯ ಮತ್ತು ಅದರ ಉಪಭಾಷೆಗಳ ಕೂಡ ಆಗಿದೆ. ಕನ್ನಡ ಮತ್ತು ಮಂಡ್ಯ ಅನ್ನುವಂತಹ ಎರಡು ಪದಗಳಿದೆಯಲ್ಲ, ಸೊ ಅದು ಕನ್ನಡಿಗರಿಗೆ ತುಂಬಾ ಹತ್ತಿರವಾಗುವಂತಹ ಪದಗಳು. ಕನ್ನಡ ರಾಜ್ಯೋತ್ಸವಕ್ಕೆ ಮಂಡ್ಯಕ್ಕೆ ಬಂದಿರೋದು ನನಗೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ. ಕಾರ್ಯಕ್ರಮಕ್ಕೆ ಬಂದ ನಂತರ ಆಗಿರಬಹುದು ಅಥವಾ ಬರುವಾಗ ಆಗಿರಬಹುದು ಅನ್ನಿಸ್ತಾ ಇತ್ತು. ಕಾರಣ ಏನು ಅಂತಂದ್ರೆ ಮಂಡ್ಯ ಮತ್ತು ಕನ್ನಡಕ್ಕಿರುವಂತಹ ಹೋಲಿಕೆ ಅಥವಾ ಕಾಂಬಿನೇಷನ್ನ ನಾನು ಗಮನಿಸ್ತಾ ಬರ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಕನ್ನಡ ಮಾತನಾಡುವಂತಹ ಜಿಲ್ಲೆ ಯಾವುದು ಅಂತಂದ್ರೆ ಅದು ಮಂಡ್ಯ. ಅದೆಲ್ಲ ನಿಮ್ಮಿಂದ ಮಾತ್ರ ಸಾಧ್ಯ. ಆ ಭಾಷೆಯನ್ನ ಪ್ರತಿನಿತ್ಯ ನಿಮ್ಮ ಕೆಲಸದಲ್ಲಾಗಿರಬಹುದು, ಕಾರ್ಯಗಳಲ್ಲಾಗಿರಬಹುದು, ಶಿಕ್ಷಣದಲ್ಲಾಗಿರಬಹುದು ಬಳಸ್ತಾ ಇದ್ದೀರಾ. ಸೊ ಹಾಗಾಗಿ ಹೆಮ್ಮೆಯಿಂದ ನೀವು ಹೇಳ್ಕೋಬಹುದು, ಇಡೀ ರಾಜ್ಯದಲ್ಲೇ ಅಪ್ಪಟ ಕನ್ನಡ ಎಲ್ಲಿ ಸಿಗುತ್ತೆ ಅಂತಂದ್ರೆ ಅದು ಮಂಡ್ಯ. ಅತಿ ಹೆಚ್ಚು ಕನ್ನಡ ಮಾತಾಡೋರು ಎಲ್ಲಿ ಸಿಗ್ತಾರೆ ಅಂತಂದ್ರೆ ಅಫ್ಕೋರ್ಸ್ ಅದು ಮಂಡ್ಯದಲ್ಲಿ ಅಂತ ಅಂದು. ಜರ್ನಲಿಸ್ಟ್, ನನ್ನ ಇಂಟ್ರೆಸ್ಟ್ ಏನು ಅಂತಂದ್ರೆ ಪಾಲಿಟಿಕ್ಸ್. ವೇದಿಕೆ ಮೇಲೆ ಇರೋರ್ಗೆ ನಾನು ಈ ಮಾತನ್ನ ಹೇಳಲೇಬೇಕು, ನನ್ನ ಅನುಭವವನ್ನ ಹಂಚ್ಕೊಳ್ಳೇಬೇಕು. ಮಂಡ್ಯ ಜನ ಎಷ್ಟು ಕನ್ನಡ ಭಾಷೆಯ ಪ್ರಜ್ಞಾವಂತರಾಗಿರಬಹುದು, ರಾಜಕೀಯ ಪ್ರಜ್ಞಾವಂತರಾಗಿರ್ಬಹುದು, ಸಾಹಿತ್ಯದ ಪ್ರಜ್ಞಾವಂತರಾಗಿದ್ದಾರೆ ಅಂತಂದ್ರೆ, ವಿಧಾನಸಭಾ ಎಲೆಕ್ಷನ್ಗೆ ಕೆ ಆರ್ ಪೇಟೆ ಕವರೇಜ್ಗಂತ ನಾನು ಬಂದಿದ್ದೆ. ಹಳ್ಳಿ ಹೋಬಳಿ ಎಲ್ಲಾ ಕಡೆ ನಮ್ ರಿಪೋರ್ಟರ್ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ರು. ಸೊ ಆಗ ನನ್ಗೆ ಆಶ್ಚರ್ಯ ಆಯ್ತು, ಈ ರೇಷ್ಮೆ ಗೂಡು ಕಟ್ಟೋ ಕೆಲಸ ಮಾಡ್ತಾರಲ್ಲ ಅವರು, ಹಣ್ಣು ಮುದುಕಿ ಆಗಿದ್ದಾರೆ ಒಬ್ರು. ಅವ್ರಿಗೆ ಹೋಗಿ ಯಾರು ಗೆಲ್ತಾರೆ, ಯಾಕೆ ಗೆಲ್ಬೇಕು ಅಂತ ಕೇಳಿದಾಗ, ಇವಾಗ ಇದ್ದವರಲ್ಲ, ಇವಾಗ ಕಂಟೆಸ್ಟ್ ಮಾಡ್ತಾ ಇರೋರಲ್ಲ, ಇಪ್ಪತ್ತು ವರ್ಷದ ರಾಜಕೀಯ ಆ ಅಜ್ಜಿ ನನಗೆ ಹೇಳಿದರು. ನಂಗೆ ತುಂಬ ಆಶ್ಚರ್ಯ ಆಯಿತು. ಅಂದರೆ ಇಷ್ಟು ರಾಜಕೀಯ ಪ್ರಜ್ಞೆ ಇರೋರ್ನ ಪ್ರಜ್ಞೆ ಇರುವಂತಹ ಜಿಲ್ಲೆ ಕನ್ಸಿಡರ್ ಮಾಡೋದಾದ್ರೆ ಮಂಡ್ಯ ಅದರಲ್ಲಿ ಪ್ರಥಮ ಸ್ಥಾನದಲ್ಲಿ ನಿಲ್ಲುತ್ತೆ ಅಂತ. ಅದೇ ರೀತಿಯಾಗಿ ಭಾಷೆ, ಮಂಡ್ಯದವರು ಎರಡು ವಿಚಾರದಲ್ಲಿ ಕಾಂಪ್ರಮೈಸ್ ಆಗದೆ ಬೇರೆ ಎಲ್ಲವನ್ನ ಧಾರೆ ಎರೆದು ಬಿಟ್ಬಿಡ್ತಾರೆ. ಒಂದು ಕನ್ನಡ, ಮತ್ತೊಂದು ಕಾವೇರಿ ಅಲ್ವಾ? ಕನ್ನಡ ಭಾಷೆ ಅಂತ ಬಂದಾಗ, ಕಾವೇರಿ ಅಂತ ಬಂದಾಗ ಪ್ರತಿ ಸಂದರ್ಭದಲ್ಲೂ ಈ ಹೋರಾಟಗಳನ್ನು ನಾವು ಗಮನಿಸಿದ್ದೀವಿ. ಸಾಹಿತ್ಯಿಕವಾಗಿ ಆಗಿರಬಹುದು ಅಥವಾ ಸಂಪ್ರದಾಯ ಆಗಿರಬಹುದು, ಆಚಾರ ವಿಚಾರದಲ್ಲಾಗಿರಬಹುದು, ಸಂಪದ್ಭರಿತ ಜಿಲ್ಲೆ ಇದು. ನೈಸರ್ಗಿಕವಾಗಿ ಭೌಗೋಳಿಕವಾಗಿಯೂ ಕೂಡ ಮಂಡ್ಯದ ಕೊಡುಗೆ ಅಪಾರ. ನಾನು ಬರ್ತಾ ಬನ್ನಂಗಾಡಿ ಅವರಿಗೆ ಮಾತಾಡ್ತಾ ಬರ್ತಾ ಇದ್ದೆ, ಅವ್ರಿಗೆ ಕೇಳಿದೆ ನಾನು ಒಂದಿಷ್ಟು ಪ್ರಶ್ನೆ. ಅಂದರೆ ಬೆಂಗಳೂರಲ್ಲಿ ಕನ್ನಡ ಗೊತ್ತಿಲ್ಲ, we don't know Kannada, Kannada ಪತಾ ನಹಿ ಅಂತ ಅಂತಾರೆ. ಸೊ ಮಂಡ್ಯದಿಂದ ಒಂದಿಷ್ಟು ಕ್ವಾಲಿಟೀಸ್ ಯಾವುದಾದ್ರೂ ನಾವು ವಾಪಸ್ ಬೆಂಗಳೂರಿಗೆ ತಗೊಂಡು ಹೋಗಬೇಕು ಅಂತಂದ್ರೆ ಇಲ್ಲಿ ಯಾವುದೇ ಭಾಷಿಕರು ಬಂದರೂ ಕೂಡ ನಿಮ್ಮೆಲ್ಲರ ಜೊತೆ ಬೆರೆತು ಅವರು ಕನ್ನಡ ಮಾತಾಡಲೇಬೇಕು. ಆ ರೀತಿಯ ವಾತಾವರಣವನ್ನ ಅಥವಾ ಅವ್ರಿಗೆ ಪ್ರೀತಿಯಿಂದ ಕನ್ನಡ ಹೇಳ್ಕೊಡುವಂತಹ ಕೆಲಸ ನೀವೆಲ್ಲರೂ ಕೂಡ ಮಾಡ್ತಾ ಇದ್ದೀರಾ. ಸೊ ಅದನ್ನ ಒಂದ್ ಸ್ವಲ್ಪ ಬೆಂಗಳೂರಿಗೆ ತಗೊಂಡು ಹೋಗೋದಾದ್ರೆ ಇಲ್ಲಿ ಯಾವೆಲ್ಲ ಮಾರ್ಗಗಳನ್ನ ನೀವು ಬಳಸ್ತೀರಾ ಅನ್ನೋದನ್ನ ನನಗೆ ಹೇಳ್ಕೊಡಿ ಈ ಕಾರ್ಯಕ್ರಮ ಮುಗಿಯೋದ್ರೊಳಗೆ. ನಾನು ಪಕ್ಕಾ ಉತ್ತರ ಕರ್ನಾಟಕದ ಹುಡುಗಿ. ಇಲ್ಲಿ ಕನ್ನಡ ಮಾತಾಡೋದಕ್ಕೆ ಯಾವ ರೀತಿಯಾಗಿ ಒರಟಾಗಿ ನಮಗೆ ಕೇಳಿಸುತ್ತೋ ಉತ್ತರ ಕರ್ನಾಟಕ ಭಾಷೆನೂ ಕೂಡ ಅದೇ ರೀತಿಯಾಗಿ ಕೇಳಿಸುತ್ತೆ. ಆದ್ರೆ ಮನಸ್ಸು ಅಷ್ಟೇ ಮೃದುವಾಗಿದೆ. ಕನ್ನಡ ಭಾಷೆಯ ವಿಚಾರ ಅಥವಾ ಸಾಹಿತ್ಯಿಕ ಸಾಹಿತ್ಯದ ವಿಚಾರ ಅಷ್ಟೇ ಅಲ್ಲ, ಕನ್ನಡದ ಕೊಡುಗೆ ಅಂತ ನಾವು ಕನ್ಸಿಡರ್ ಮಾಡೋದಾದ್ರೆ ಕರ್ನಾಟಕದಿಂದ ನಮ್ಮ ರಾಜ್ಯಕ್ಕಾಗಿರಬಹುದು, ಇಡೀ ಪ್ರಪಂಚಕ್ಕಾಗಿರಬಹುದು ಹಲವಾರು ಕೊಡುಗೆಗಳನ್ನ ನಾವು ಧಾರೆ ಎರೆದಿದ್ದೀವಿ. ಆದ್ರೆ ಅದರ ಮಹತ್ವವನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿದೆ. ಅದನ್ನ ಅದರ ಅರಿವು ನಮ್ಮ ಪೀಳಿಗೆಗೆ ತಲುಪಿಸ್ಬೇಕಾಗಿದೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕು. ಇದೇನು ದೊಡ್ಡ ಮಹಾನ್ ಕಾರ್ಯ ಏನಲ್ಲ. ಪ್ರತಿದಿನ ಪ್ರತಿಯೊಬ್ಬರು ಮನೆಯಲ್ಲಿ ನ್ಯೂಸ್ ಪೇಪರ್ ತರಿಸಿರ್ತೀರಾ ಅಥವಾ ಮ್ಯಾಗ್ಝಿನ್ ತರಿಸಿರ್ತೀರಾ. ಈಗಂತೂ ಬಿಡಿ, ಪ್ರತಿಯೊಬ್ಬರ ಕೈಯಲ್ಲೂ ಸ್ಮಾರ್ಟ್ಫೋನ್ ಅಂತೂ ಇದ್ದೇ ಇದೆ. ಸೊ ನಿಮಗೆ ನೀವು ಮಾಡಬೇಕಾಗಿರೋ ಕೆಲಸ ತುಂಬಾ ಚಿಕ್ಕದು. ನಮ್ಮ ಕನ್ನಡಿಗರು ಅಥವಾ ಕರ್ನಾಟಕದವರು ಕನ್ನಡ ಭಾಷೆಯ ಕುರಿತಂತೆ ಏನಾದರೂ ಸಾಧನೆ ಆಯಿತು ಅಂತಂದ್ರೆ ಒಂದು ಐದು ಜನರಿಗೆ ಅದು ಶೇರ್ ಮಾಡಿ, ಆ ಬಗ್ಗೆ ಡಿಸ್ಕಸ್ ಮಾಡಿ, ಮನೆಗೆ ಹೋಗಿ ಅಗೇನ್ ಅದ್ರ ಬಗ್ಗೆ ಮಾತಾಡಿ, ಮನೇಲಿರೋ ಮಕ್ಕಳಿಗೆ ಅದರ ಪರಿಚಯ ಮಾಡಿಕೊಡಿ. ಕನ್ನಡನ ನಾವು ಹೇಗೆ ಕಾಪಾಡ್ಕೊಂಡು ಹೋಗ್ಬೇಕು ಅಂತಂದ್ರೆ ವ್ಯಾವಹಾರಿಕವಾಗಿ ಅಂತೂ ನಾವು ಆ ಭಾಷೆಯನ್ನ ಬಳಸ್ತಾನೆ ಇದೀವಿ. ಆದ್ರೆ ಇತ್ತೀಚೆಗೆ ಆ ಸಂಖ್ಯೆ ಕಡಿಮೆ ಆಗ್ತಾ ಬರ್ತಾ ಇದೆ. ಕೇವಲ ಬರೆದಿಟ್ರೆ ಮಾತ್ರ ಕನ್ನಡ ಉಳಿಯುತ್ತೆ ಅನ್ನೋದಲ್ಲ, ಕನ್ನಡನ ಪ್ರತಿನಿತ್ಯ ನಾವು ಬಳಸಬೇಕಾಗತ್ತೆ. ನಮ್ಮ ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಂ ಸ್ಕೂಲಲ್ಲಿ ಕಳಿಸ್ತೀವಿ ನಾವು, ಅಥವಾ ಬೇರೆ I C S C ಸಿಲೆಬಸ್ಗೆ ಹಾಕ್ತೀವಿ, ಅಲ್ಲಿ ಹಾಕ್ತೀವಿ, ಬೇರೆ ದೇಶಕ್ಕೆ ಕಳಿಸ್ತೀವಿ. ನೀವು ಎಲ್ಲಿ ಬೇಕಾದರೂ ನಿಮ್ಮ ಮಕ್ಕಳನ್ನ ನೀವು ಕಳಿಸ್ಕೊಳ್ಳಿ, ಆದರೆ ಆ ಮಗು ಮನೆಗೆ ಬಂದಾಗ ಕನ್ನಡದ ಬಗ್ಗೆ ಅರಿವಾಗೋ ಥರ ಅಥವಾ ಕನ್ನಡನ ಕಾಪಾಡೋ ಥರ, ಕನ್ನಡದ ಬಗ್ಗೆ ಹೆಮ್ಮೆ ಪಡೋ ಥರ ಆ ಮಗುವಿನ ಜೊತೆ ನಿಮ್ಮ ಸಂವಹನ ಇರಲಿ. ಸೊ ಆಗ ಡೆಫಿನೆಟ್ಲಿ ಕನ್ನಡ ಭಾಷೆ ಅನ್ನೋದು ಉಳ್ದೇ ಉಳಿಯುತ್ತೆ. ಹಸಿರಾಗಲಿ ಕನ್ನಡ, ಉಸಿರಾಗಲಿ ಕನ್ನಡ, ಸದಾ ಬೆಳಗಲಿ ಕನ್ನಡ ದೀಪ ಅಂತ ಹೇಳ್ತಾ ನನ್ನ ಈ ಕನ್ನಡ ಮತ್ತು ಮಂಡ್ಯದ ಕುರಿತಂತೆ ಮಾತನ್ನ ಮುಗಿಸ್ತೀನಿ. ತುಂಬಾ ಧನ್ಯವಾದಗಳು.